Hello friends, welcome back to new video. Bhagyalakshmiserial ಭಾಗ್ಯಗೆ ಬರಬೇಕಿದ್ದ ಬಹುಮಾನವನ್ನು ಕಲ್ಲು ಹಾಕಲು ಹೊರಟ ತಾಂಡವ್ ಶ್ರೇಷ್ಠ. ಭಾಗ್ಯಲಕ್ಷ್ಮಿ ಧಾರಾವಾಹಿ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಅಂತೂ ಇಂತೂ ಭಾಗ್ಯ ವೇದಿಕೆ ಹತ್ತಿರ ಭರತನಾಟ್ಯ ಮಾಡಿ ಎಲ್ಲರಿಗೂ ಶಾಕ್ ನೀಡುತ್ತಿದ್ದಾಳೆ. ಭಾಗ್ಯ ಡ್ಯಾನ್ಸ್ ಮಾಡಬಾರದು ಎಂಬ ಶ್ರೇಷ್ಠ ಆಕೆ ಇದ್ದ ರೂಮ್ ಲಾಕ್ ಮಾಡಿದ್ದರು. ಹೇಗೋ ಭಾಗ್ಯ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ವೇದಿಕೆ ಮೇಲೆ ಬಂದು ನಿಲ್ಲುತ್ತಾಳೆ. ನಡೆದ ಘಟನೆಯನ್ನು ಅತ್ತೆ ಕುಸುಮಾಗೆ ವಿವರಿಸಿದ ಭಾಗ್ಯ. ಇಲ್ಲಿವರೆಗೂ ಆತಂಕದಲ್ಲಿದ್ದ ಕುಸುಮ ಹಾಗೂ ಪೂಜಾಗೆ ಭಾಗ್ಯಳನ್ನು ನೋಡಿ ಖುಷಿಯಾಗುತ್ತದೆ. ಆದರೆ ಉಳಿದವರು ಭಾಗ್ಯ ಡ್ಯಾನ್ಸ್ ನೋಡಿ ಆಶ್ಚರ್ಯ ವ್ಯಕ್ತಪಡಿಸಿದರು. ಭಾಗ್ಯ ವೇದಿಕೆ ಮೇಲೆ ಎಲ್ಲರ ಗಮನ ಸೆಳೆಯುತ್ತಾರೆ. ಮಗಳ ತನ್ವಿ, ಪತಿ ತಾಂಡವ್, ಕನ್ನಿಕಾ, ಶ್ರೇಷ್ಠ ಯಾರಿಗೂ ಕೂಡ ಭಾಗ್ಯ ವೇದಿಕೆಯಲ್ಲಿ ಡ್ಯಾನ್ಸ್ ಮಾಡುವುದು ಇಷ್ಟವಿರುವುದಿಲ್ಲ. ಭಾಗ್ಯ ಡ್ಯಾನ್ಸ್ನಲ್ಲಿ ಕೆಲ ಬಿಟ್ಟ ಉಳಿದವರಿಗೆ ಬಹಳ ಇಷ್ಟವಾಗುತ್ತದೆ. ಸ್ಪರ್ಧೆ ಮುಗಿಯುತ್ತಿದ್ದಂತೆ ಕುಸುಮ ಓಡಿ ಹೋಗಿ ಸೊಸೆಯನ್ನು ಅಪ್ಪಿಕೊಳ್ಳುತ್ತಾಳೆ. ಇದೆಲ್ಲ ಹೇಗೆ ಸಾಧ್ಯವಾಯಿತು ಎಂದು ಕೇಳುತ್ತಾರೆ. ಭಾಗ್ಯ ನಡೆದ ಘಟನೆಯನ್ನು ವಿವರಿಸಿದ್ದಾರೆ. ನನಗೆ ಅಷ್ಟೆಲ್ಲ ಸಹಾಯ ಮಾಡಿದ್ದು ಲಕ್ಷ್ಮಿ. ಒಂದೇ ಒಂದು ಫೋನ್ ಕಾಲ್ ಮಾಡಿದ್ದಕ್ಕೆ ನನಗೆ ಈ ಭರತನಾಟ್ಯ ಡ್ರೆಸ್, ಒಡವೆ, ಮೇಕಪ್ ಕಿಟ್ ಎಲ್ಲವನ್ನು ತರಿಸಿಕೊಟ್ಟಿದ್ದಾಳೆ. ನಾನು ಹೊರಬರಬೇಕು ಎನ್ನುವಷ್ಟರಲ್ಲಿ ಯಾರೋ ನನ್ನ ರೂಮ್ ಲಾಕ್ ಮಾಡಿ ಹೋಗಿದ್ದರು ಎಂದು ಹೇಳಿದಾಗ ಕುಸುಮಗೆ ಶಾಕ್ ಆಗುತ್ತದೆ. ಜೊತೆಗೆ ಕನ್ನಿಕಾ ಮೇಲೆ ಅನುಮಾನ ಉಂಟಾಗುತ್ತದೆ. ಆದರೆ ಪೂಜೆಗೆ ಮಾತ್ರ ಈ ಕೆಲಸ ಮಾಡಿರುವುದು ಶ್ರೇಷ್ಠ ಅಂತ ಚೆನ್ನಾಗಿ ಗೊತ್ತು. ಆದರೂ ಈ ವಿಚಾರವನ್ನು ಕುಸುಮಗೆ ಹೇಳಲು ಹೋಗುವುದಿಲ್ಲ. ಸ್ಕೂಲ್ ಅಟೆಂಡರ್ ಹರೀಶ್ ಭಾಗ್ಯ ಇದ್ದ ರೂಮ್ ಬಾಗಿಲು ತೆರೆಯುತ್ತಾನೆ. ಭಾಗ್ಯಗೆ ಬಹುಮಾನ ತಪ್ಪಿಸಲು ಶ್ರೇಷ್ಠ ಪ್ಲಾನ್. ಭಾಗ್ಯ ಡ್ಯಾನ್ಸ್ ಮಾಡಬಾರದು ಎಂದು ತಪ್ಪಿಸಲು ಯತ್ನಿಸಿದ ಶ್ರೇಷ್ಠ ಹಾಗೂ ತಾಂಡವ್ ಈಗ ಅವಳಿಗೆ ಬಹುಮಾನ ಬರಬಾರದು ಎಂದು ಮತ್ತೊಂದು ಪ್ಲಾನ್ ಹುಡುಕುತ್ತಿದ್ದಾರೆ. ಡ್ಯಾನ್ಸ್ ಮಾಡಿದ ಇತರ ಮಕ್ಕಳ ಪೋಷಕರ ಬಳಿ ಹೋಗುವ ಶ್ರೇಷ್ಠ, ಈ ಸ್ಪರ್ಧೆ 16 ವರ್ಷದ ಮಕ್ಕಳಿಗೆ ಮಾತ್ರ, ಭಾಗ್ಯಗೆ 35 ವರ್ಷ. ಆಕೆ ಡ್ಯಾನ್ಸ್ ಮಾಡುವಂತಿಲ್ಲ, ಮಾಡಿದರೂ ಬಹುಮಾನ ಕೊಡುವಂತಿಲ್ಲ. ನೀವು ಇದರ ಬಗ್ಗೆ ಪ್ರಶ್ನೆ ಮಾಡಬೇಕು. ನಾನು ಈ ವಿಚಾರವನ್ನು ನೇರವಾಗಿ ಭಾಗ್ಯವಾಗುವಂತಿಲ್ಲ ಎಂದು ಹೇಳಿ ಬ್ರೈನ್ ವಾಶ್ ಮಾಡುತ್ತಾಳೆ. ಇದನ್ನು ಕೇಳಿದ ಆ ಪೋಷಕರು ನಾವು ಬಿಡುವುದಿಲ್ಲ ಎಂದು ಪ್ರಶ್ನಿಸುತ್ತೇವೆ ಎನ್ನುತ್ತಾರೆ. ಅತಿಥಿಗಳಾಗಿ ಬಂದ ಶ್ರೇಷ್ಠ ಹಾಗೂ ತಾಂಡವ್ ಇಬ್ಬರನ್ನು ವಿಜೇತರಿಗೆ ಬಹುಮಾನ ವಿತರಿಸಲು ವೇದಿಕೆ ಮೇಲೆ ಕರೆಯುತ್ತಾರೆ. ಆದರೆ ತಾಂಡವ್ ಮಾತ್ರ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಬಹುಮಾನ ಬರಬಾರದು, ನನ್ನ ಕೈಯಿಂದ ಯಾವುದೇ ಕಾರಣಕ್ಕೂ ಇವರಿಗೆ ಬಹುಮಾನ ಸಿಗಬಾರದು ಎಂಬುದು ತಲೆಯಲ್ಲಿ ತುಂಬಿರುತ್ತದೆ. ಪ್ರತಿ ಬಾರಿ ಬೇರೆ ಮಕ್ಕಳ ಹೆಸರು ಕೂಗಿದಾಗ ತಾಂಡವ್ಗೆ ಖುಷಿಯಾಗುತ್ತದೆ. ಆದರೆ ಕುಸುಮ ಹಾಗೂ ಪೂಜಾ ಭಾಗ್ಯಗೆ ಮೊದಲ ಬಹುಮಾನ ಬರಬಹುದು ಎಂದು ನಿರೀಕ್ಷೆಯಲ್ಲಿರುತ್ತಾರೆ. ಭಾಗ್ಯ ಡ್ಯಾನ್ಸ್ ನೋಡಿದರೂ ಆಕೆಗೆ ಮೊದಲ ಬಹುಮಾನ ದೊರೆಯಬೇಕೆಂದು ಆಸೆ ಪಡುತ್ತಾರೆ. ಅಪ್ಪನ ಮೇಲೆ ತನ್ಮಯಿಗೆ ಕೋಪ. ತಾನು ರೆಕಾರ್ಡ್ ಮಾಡಿದ ಭಾಗ್ಯ ಹಾಗೂ ಡ್ಯಾನ್ಸ್ನ ಪೂಜಾ ತಾಯಿಗೆ ಕಳಿಸುತ್ತಾಳೆ. ಗಂಡ ಹಾಗೂ ಸುನಂದ ಇಬ್ಬರು ಭಾಗ್ಯ ನೋಡಿ ಡ್ಯಾನ್ಸ್ ಸಂತೋಷ ವ್ಯಕ್ತಪಡಿಸುತ್ತಾರೆ. ತಾಂಡವ್ ಬಗ್ಗೆ ಮಾತನಾಡುವಾಗ ತನ್ಮಯಿ ಕೋಪ ಮಾಡಿಕೊಳ್ಳುತ್ತಾರೆ. ಅಪ್ಪ ಈ ಮನೆಗೆ ಬರುವುದು ಬೇಡ ಎಂದು ಅರಚುತ್ತಾನೆ. ಮೊಮ್ಮಗನ ವರ್ತನೆಯಿಂದ ಸುನಂದಗೆ ಆಶ್ಚರ್ಯವಾಗುತ್ತದೆ. ಭಾಗ್ಯ ಮೊದಲ ಬಹುಮಾನ ಪಡೆಯುತ್ತಾಳಾ ಎಂಬುದು ಕಾದು ನೋಡಬೇಕಾಗಿದೆ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.